Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಪುನೀತ್ ಕೆರೆಹಳ್ಳಿ ಇದ್ದಾನಲ್ಲ, ಸಮಾಜಘಾತುಕ, ಕೊಲೆ ಆರೋಪಿ, ವೇಶ್ಯಾವಟಿಕೆ ದಂಧೆ ಮಾಡುವ ಆತ, ಅತ್ಯಂತ ಅಪಾಯಕಾರಿ ಕ್ರಿಮಿನಲ್. ಆತ ನಮ್ಮ ರಾಜ್ಯದ ಆಸ್ತಿಯಂತೆ, ಆತ ನಮ್ಮ ರಾಜ್ಯದ ರಕ್ಷಣೆ ಮಾಡುವ ಕೆಲಸ ಮಾಡ್ತಾ ಇದ್ದಾನಂತೆ. ಇದನ್ನು ಹೇಳಿದ್ದು ಯಾರು ಗೊತ್ತಾ? BJP ಯ ಶಾಸಕರು. ಎಲ್ಲಿ ಹೇಳಿದ್ದು? ನಮ್ಮ ಶಾಸನ ಸಭೆಯಲ್ಲಿ, ಕರ್ನಾಟಕದ ವಿಧಾನಸಭೆಯಲ್ಲಿ. BJP ಶಾಸಕರ ಪ್ರಕಾರ ಪುನೀತ್ ಕೆರೆಹಳ್ಳಿ ಕ್ರಿಮಿನಲ್ ಅಲ್ಲ, ಆತ ನಮ್ಮ ನಾಡಿನ ರಕ್ಷಕ, ಆತ ಸಮಾಜ ಸುಧಾರಕ, ಆತ ಸಮಾಜದ ಪ್ರಮುಖ ಅಂತೆ. ಇವರನ್ನ ಹೀಗೆ ಬಿಟ್ರೆ ಮುಂದಕ್ಕೆ ಪುನೀತ್ ಕೆರೆಹಳ್ಳಿಯನ್ನ ಇನ್ನೊಬ್ಬ ಶಿವಾಜಿ ಮಾಡಿದ್ರು ಮಾಡಬಹುದು, ಸಂಗೊಳ್ಳಿ ರಾಯಣ್ಣಗೂ ಇವರು ಹೋಲಿಕೆ ಮಾಡಬಹುದು. ನಾಚಿಕೆಯಾಗಬೇಕು BJP ಯ ಶಾಸಕರಿಗೆ. ಒಬ್ಬ ಕೊಲೆ ಆರೋಪಿಯನ್ನ, ಒಬ್ಬ ಕ್ರಿಮಿನಲ್ ಅನ್ನ, ಒಬ್ಬ ಸಮಾಜಘಾತುಕನನ್ನ BJP ಯ ಶಾಸಕರು ವಿಧಾನಸಭೆಯಲ್ಲಿ ನಿಂತು ಬೆಂಬಲಿಸ್ತಾರೆ, ಆತನ ಪರವಹಿಸಿ ಮಾತಾಡ್ತಾರೆ, ಒಬ್ಬ ಕೊಲೆ ಆರೋಪಿಯನ್ನ ದೊಡ್ಡ ಯೋಧನ ತರ ಬಿಂಬಿಸ್ತಾರೆ.
ಪುನೀತ್ ಕೆರೆಹಳ್ಳಿ ಇಂಥ ಎಲ್ಲ ಪ್ರಮುಖರ ಮೇಲೆ ಮೊಕದ್ದಮೆಗಳನ್ನ ಹಾಕಿ ಹುನ್ನಾರವನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ.
ಅವರು ತಮ್ಮ ಪ್ರಾಣ ಒತ್ತೆ ಕೆಲಸ ಈ ರಾಜ್ಯದ
ಅಲ್ಲ, ಏನ್ ಯಾರ ಬಗ್ಗೆ ಮಾತಾಡ್ತೀರಿ ಸುಮ್ಮನೆ ಕೂತ್ಕೊಂಡು? ಈ ಒಂದು ವಿಧಾನಸಭೆಯಲ್ಲಿ ಕೂತ್ಕೊಂಡು ಏನ್ ಚರ್ಚೆ ಮಾಡ್ತೀರಿ ನೀವು?
ಪುನೀತ್ ಕೆರೆಹಳ್ಳಿ ಎಂಬ ಗೂಂಡಾ ಇದ್ದಾನಲ್ಲ, ಆತ ರಾಜ್ಯದ ರಕ್ಷಣೆಗಾಗಿ ಕೆಲಸ ಮಾಡುವವನಂತೆ. ಈ BJP ಯವರ ಪ್ರಕಾರ ಆತ ರಾಜ್ಯದ ಆಸ್ತಿಯಂತೆ, ಆತ ರಾಜ್ಯದ ಹೆಮ್ಮೆಯಂತೆ, ಆತ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಈ ದೇಶದ ರಕ್ಷಣೆಗಾಗಿ ಕೆಲಸ ಮಾಡ್ತಾ ಇದ್ದಾನಂತೆ. ಹೀಗಂತ BJP ಯ ಶಾಸಕರು ಯಾವುದೇ ನಾಚಿಕೆ ಇಲ್ಲದೆ ಲಜ್ಜೆ ಬಿಟ್ಟು ವಿಧಾನಸಭೆಯಲ್ಲಿ ನಿಂತು ಪುನೀತ್ ಕೆರೆಹಳ್ಳಿಯನ್ನ ಬೆಂಬಲಿಸ್ತಾ ಇದ್ದಾರೆ. ಎಲ್ಲಿಗೆ ಬಂತು ನೋಡಿ ನಮ್ಮ ಶಾಸನ ಸಭೆಯ ಅವಸ್ಥೆ. ವಿಧಾನಸಭೆ ಅಂದ್ರೆ ಏನು? ಅದು ಗೂಂಡಗಳ ಅಡ್ಡೆಯ? ಅದೇನು ಕ್ರಿಮಿನಲ್ಗಳ ತಾಣವ? ಅಲ್ಲಿ ಪುನೀತ್ ಕೆರೆಹಳ್ಳಿಯನ್ನ ಬೆಂಬಲಿಸ್ತಾರೆ ಅಂದ್ರೆ ಆ ಪ್ರಜಾಪ್ರಭುತ್ವದ ದೇಗುಲಕ್ಕೆ ಇರುವ ಪಾವಿತ್ರ್ಯತೆ ಉಳಿಯುತ್ತೇನ್ರಿ? ವಿಧಾನಸಭೆ ಅಂದ್ರೆ ಅದು ಈ ರಾಜ್ಯದ ಪರವಾಗಿ, ಈ ರಾಜ್ಯದ ಜನರ ಪರವಾಗಿ, ಈ ರಾಜ್ಯದ ಜನರ ಹಿತ ರಕ್ಷಣೆಗಳ ಪರವಾಗಿ ಚರ್ಚೆ ನಡಿಬೇಕಾದ ಸ್ಥಳ ಅದು. ಈ ನಾಡಿನ ಬಡವರು, ದೀನದಳಿತರು, ಶೋಷಿತರು, ದಮನಿತರ ಪರವಾಗಿ ಚರ್ಚೆ ನಡೀಬೇಕಾದ ಸ್ಥಳ ಅದು. ನಾಡು ನುಡಿಯ ಬಗ್ಗೆ ಚರ್ಚೆ ನಡೆಸಬೇಕಾದ ಸ್ಥಳ ಅದು. ಬಿಟ್ಟು ಸಮಾಜಘಾತಕರನ್ನ ಬೆಂಬಲಿಸಿ ಚರ್ಚೆ ಮಾಡಬೇಕಾದ ಸ್ಥಳ ಅಲ್ಲ ಅದು. ಅಲ್ಲಿ ಪುನೀತ್ ಕೆರೆಹಳ್ಳಿ ಎಂಬ ಸಮಾಜಕ್ಕೆ ಅಪಾಯಕಾರಿಯಾಗಿರುವ ಕ್ರಿಮಿನಲ್ ಪರವಾಗಿ ಚರ್ಚೆ ಮಾಡ್ತಾರೆ ಅಂದ್ರೆ ಆ ವಿಧಾನಸಭೆಗೆ ಇರುವ ಘನತೆ ಗೌರವಗಳು ಮಣ್ಣು ಪಾಲಾಗಿ ಹೋಗತ್ತೆ. ಇಷ್ಟು ಸೂಕ್ಷ್ಮತೆ ಇಲ್ಲದ BJP ಯ ಶಾಸಕರು ವಿಧಾನಸಭೆಯಲ್ಲಿ ನಿಂತು ಪುನೀತ್ ಕೆರೆಹಳ್ಳಿಯನ್ನ ಬೆಂಬಲಿಸಿ ಮಾತನಾಡಿದ್ದಾರೆ. ನಿಜಕ್ಕೂ ಕೆರೆಹಳ್ಳಿ ಪರವಾಗಿ ಮಾತನಾಡಿದ ಈ BJP ಯ ಶಾಸಕರಿಗೆ ನಾಚಿಕೆಯಾಗಬೇಕು. ಅಂದಹಾಗೆ ವಿಧಾನಸಭೆಯಲ್ಲಿ ನಿಂತು ಕೆರೆಹಳ್ಳಿ ಪರವಾಗಿ ಮೊದಲು ಮಾತನಾಡಿದ್ದು BJP ಶಾಸಕ ಸುನೀಲ್ ಕುಮಾರ್ ಅವರು. ನಿನ್ನೆ ವಿಧಾನಸಭೆಯಲ್ಲಿ ಮಾತಾಡ್ತಾ ಪುನೀತ್ ಕೆರೆಹಳ್ಳಿಯನ್ನ ಸಮಾಜದ ಪ್ರಮುಖರು ಅಂದ್ಬಿಟ್ರು.
ಅವರೇನು ಹೇಳಿದ್ದಾರೆ ಅಂತ ನೀವೇ ನೋಡ್ಕೊಳ್ಳಿ.
ಡಾಕ್ಟರ್ ಪ್ರಭಾಕರ್ ಭಟ್ಟು, ಶರಣ್ ಪಂಪ್ವೆಲ್ಲು, ಚಕ್ರವರ್ತಿ ಸೂಲಿಬೆಲೆ, ವಿಕಾಸ್ ಪುತ್ತೂರು, ಪುನೀತ್ ಕೆರೆಹಳ್ಳಿ, ಪುನೀತ್ ಕೆರೆಹಳ್ಳಿ, ಪುನೀತ್ ಕೆರೆಹಳ್ಳಿ ಇಂಥ ಎಲ್ಲ ಪ್ರಮುಖರ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಮೊಕದ್ದಮೆಗಳನ್ನ ಹಾಕಿ ಆ ಜಿಲ್ಲೆಗಳಿಗೆ ಹೋಗಬಾರ್ದು ಅನ್ನುವಂತ ಹುನ್ನಾರವನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ.
ಪುನೀತ್ ಕೆರೆಹಳ್ಳಿ ಸಮಾಜದ ಪ್ರಮುಖ ಅಂತೆ. ಆತನ ಅಪರಾಧ ಕೃತ್ಯಗಳಿಗೆ ತಡೆದ್ರೆ ಅದು ಹುನ್ನಾರ ಅಂತೆ. ಸುನೀಲ್ ಕುಮಾರ್ ಅವರು ಈ ಮಾತನ್ನ ಹೇಳಿರೋದು, ಅದು ಕೂಡ ವಿಧಾನಸಭೆಯಲ್ಲಿ ನಿಂತು. ಸುನೀಲ್ ಕುಮಾರ್ ಬಾಯಲ್ಲಿ ಬಂದ ಒಂದೊಂದು ಹೆಸರು ನೋಡಿ, ಎಲ್ಲರೂ ಈ ಸಮಾಜಕ್ಕೆ ಕಂಟಕರಾದವರು, ಈ ಸಮಾಜದ ನೆಮ್ಮದಿಯನ್ನ ಹಾಳು ಮಾಡಿದವರು. ಕಲ್ಲಡ್ಕ ಭಟ್ರಾಗ್ಲಿ, ಶರಣ್ ಪಂಪೆಲಾಗ್ಲಿ, ಚಕ್ರವರ್ತಿ ಸೂಲಿಬೆಲೆ ಆಗ್ಲಿ, ಪುನೀತ್ ಕೆರೆಹಳ್ಳಿ ಆಗ್ಲಿ, ಅವರೇನು ಮಹಾತ್ಮರಲ್ಲ, ಪುಣ್ಯಾತ್ಮರಲ್ಲ, ಸಮಾಜ ಸುಧಾರಕಲ್ಲ, ಶಾಂತಿ ದೂತರು ಅಲ್ಲ, ಈ ನಾಡು ನುಡಿಗಾಗಿ ಹೋರಾಡಿದವರು ಅಲ್ಲ. ಅವರೆಲ್ಲರೂ ಕ್ರಿಮಿನಲ್ಗಳೇ, ಪಕ್ಕಾ ಕ್ರಿಮಿನಲ್ಗಳು. ಧರ್ಮದ ಮುಖವಾಡ ಹಾಕಿ ದಂಧೆ ಮಾಡುವವರು, ಧರ್ಮದ ಹೆಸರಲ್ಲಿ ಬಿಟ್ಟೆ ತಿನ್ನುವವರು. ಅವರ ಮೇಲೆ ಕೇಸ್ಗಳ ರಾಶಿನೇ ಇವೆ. ಅವೇನು ಈ ನಾಡಿಗಾಗಿ ಹೋರಾಡಿದ್ದಕ್ಕೆ ಬಿದ್ದಿರುವ ಕೇಸ್ಗಳಲ್ಲ, ಎಲ್ಲವೂ ಅಪರಾಧ ಮಾಡಿದ್ದಕ್ಕೆ ಬಿದ್ದಿರುವ ಕೇಸ್ಗಳು. ಅವರ ಮೇಲೆ ಇರುವ ಕೇಸ್ಗಳು ಎಂಥದ್ದು? ದ್ವೇಷ ಭಾಷಣ ಮಾಡಿದ್ದು, ಜನಾಂಗೀಯ ದ್ವೇಷ ಮಾಡಿದ್ದು, ಕೊಲೆ ಮಾಡಿದ್ದು, ದರೋಡೆ ಮಾಡಿದ್ದು, ಜಾತಿ ನಿಂದನೆ ಮಾಡಿದ್ದು, ಎಲ್ಲವೂ ಗಂಭೀರ ಅಪರಾಧ ಪ್ರಕರಣಗಳು. ಇವರೆಲ್ಲ ಪುನರಾವರ್ತಿತ ಅಪರಾಧಗಳನ್ನ ಮಾಡ್ತಾ ಬಂದವರು. ಲೆಕ್ಕ ನೋಡಿದ್ರೆ ಒಬ್ಬೊಬ್ಬರ ಮೇಲೂ ಡಜನ್ ಗಟ್ಟಲೆ ಕೇಸ್ಗಳಿದೆ. ಅಂಥವರ ಪರವಾಗಿ BJP ಶಾಸಕರು ವಿಧಾನಸಭೆಯಲ್ಲಿ ನಿಂತು ಮಾತಾಡ್ತಾರೆ. ಸುನಿಲ್ ಕುಮಾರ್ ಯಾರ ಹೆಸರೇಳಿದ್ದರೋ ಅವರಲ್ಲಿ ಉಳಿದವರನ್ನ ಬಿಟ್ಬಿಡೋಣ. ಆದರೆ ಆ ಕ್ರಿಮಿನಲ್ ಪುನೀತ್ ಕೆರೆಹಳ್ಳಿ ಹೇಗೆ ಸಮಾಜದ ಪ್ರಮುಖನಾಗ್ತಾನೆ ಅಂತ ಈ ಸುನಿಲ್ ಕುಮಾರ್ ಅವರೇ ಹೇಳಬೇಕು. ಒಬ್ಬ ಕೊಲೆ ಆರೋಪಿ, ಒಬ್ಬ ದರೋಡೆ ಕೇಸ್ ಆರೋಪಿ, ಒಬ್ಬ ಜಾತಿ ನಿಂದನೆ ಕೇಸ್ ಆರೋಪಿ, ವೇಶ್ಯಾವಟಿಕೆ ಕೇಸಲ್ಲಿ ಆರೋಪಿಯಾಗಿರುವ ಪುನೀತ್ ಕೆರೆಹಳ್ಳಿ, ಆತನನ್ನ ಒಂದು ಧರ್ಮದ ಪ್ರತಿನಿಧಿಯಂತೆ, ಒಂದು ಧರ್ಮದ ಪ್ರಮುಖನಂತೆ ಬಿಂಬಿಸ್ತೀರಲ್ಲ, ನಾಚಿಕೆ ಆಗಲ್ವಾ ಸುನೀಲ್ ಕುಮಾರ್ ಅವರೇ ನಿಮ್ಗೆ? ವಿಧಾನಸೌಧದ ಕಲಾಪದಲ್ಲಿ ನಿಂತು ಆ ಕೊಲೆ ಆರೋಪಿಯ ಪರವಹಿಸಿ ಮಾತಾಡ್ತಾ ಇದ್ದೀರಲ್ಲ, ನೀವು ನಿಜಕ್ಕೂ ಕರ್ನಾಟಕದ ಶಾಸನ ಸಭೆಗೆ ಅಪಮಾನ ಮಾಡಿದ್ದೀರಿ. ಎಂತೆಂತಹ ಚರ್ಚೆಗಳು ನಡೆದ ಸದನ ಅದು, ಎಂತೆಂತಹ ಮಹನೀಯರಿದ್ದ ಜಾಗ ಅದು. ಅಂತಹ ಪಾವಿತ್ರ್ಯತೆ ಇರುವ ಸದನದಲ್ಲಿ ನಿಂತು ನೀವು ಈ ಪುನೀತ್ ಕೆರೆಹಳ್ಳಿ ಎಂಬ ಸಮಾಜಘಾತಕನ ಪರವಹಿಸಿ ಮಾತಾಡ್ತೀರಿ ಅಂದ್ರೆ ನಮ್ಗೆ ನಾಚಿಕೆ ಆಗ್ತಾ ಇದ್ರಿ. ನೀವೊಬ್ಬ ಕರ್ನಾಟಕ ವಿಧಾನಸಭೆಯ ಸದಸ್ಯ ಅಂತ ಹೇಳೋಕೆ ನಮಗೀಗ ನಾಚಿಕೆ ಆಗ್ತಾ ಇದೆ. ನೀವು ಆ ಕೊಲೆ ಆರೋಪಿಯ ಪರವಹಿಸಿರಲ್ಲ ಸುನಿಲ್ ಕುಮಾರ್ ಅವರೇ, ನಿಮ್ಗೂ ಆ ಸಮಾಜಘಾತಕನಿಗೂ ಇರುವ ಸಂಬಂಧ ಏನ್ರಿ? ನಮ್ಗೀಗ ಡೌಟ್ ಬರ್ತಾ ಇರೋದೇನಂದ್ರೆ ನಿಮ್ಮಂಥವರೇ ಆತನ್ನ ಬೆಳೆಸಿದ್ದೀರಿ ಅಂತ. ನಿಮ್ಮ ನಿಮ್ಮ ರಾಜಕೀಯ ತವಲಿಗಾಗಿ, ನಿಮ್ಮ ರಾಜಕೀಯ ಲಾಭಕ್ಕಾಗಿ ನೀವೇ ಬೆಂಬಲ ಕೊಟ್ಟು ಆತನ ಕೈಲಿ ಅಪರಾಧ ಮಾಡಿಸ್ತೀರಿ ಅಂತ ಅನ್ನಿಸ್ತಾ ಇದೆ.
ಎಲ್ಲ ಹೇಳಿದ್ರು ಕೆರೆಯಲ್ಲಿ ಯಾರೋ ಒಬ್ಬ ಪಂಪ್ ಎಲ್ಲು ಅವರೆಲ್ಲ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ನೋಡ್ಬೇಕು. ಐವತ್ತು ನೂರು ಕೇಸ್ ಇದಾವೆ. ಮಾಡೋಣ.
ಅವರು ತಮ್ಮ ಪ್ರಾಣ ಒತ್ತಾಡಿ ಕೆಲಸ ಅಲ್ಲ, ಅವರು ಡಾಕ್ಟ್ರೆ,
ಅಲ್ಲ, ಇಲ್ಲಿ ಈ ರಾಜ್ಯದ ಆಸ್ತಿಗಳು ಏನ್ ಮಾಡಿದಾರೆ ಅಂತ ಹೇಳಿ. ಈ ರಾಜ್ಯದ ರಕ್ಷಣೆ ಸಲ ಕೆಲಸ ಮಾಡತ್ತಾರ.
ನೀವು ಮಾತಾಡೋದು ಮಾತಾಡಿ.
ನಿನ್ನೆ ಸುನೀಲ್ ಕುಮಾರ್ ಅವರು ಪುನೀತ್ ಕೆರೆಹಳ್ಳಿಯನ್ನ ಸಮಾಜದ ಪ್ರಮುಖ ಅಂದಿದ್ರು. ಇವತ್ತು BJP ಯ ಶಾಸಕರು ಕೆರೆಹಳ್ಳಿಯನ್ನ ನಾಡಿನ ರಕ್ಷಕ ಅಂದ್ಬಿಟ್ರು. ಆತನನ್ನ ರಾಜ್ಯದ ಆಸ್ತಿ ಅಂತಾನೂ ಹೇಳಿದ್ರು. ನಿನ್ನೆ ಸುನೀಲ್ ಕುಮಾರ್ ಅವರು ಪುನೀತ್ ಕೆರೆಹಳ್ಳಿ ಪರ ಮಾತಾಡಿದ್ದಕ್ಕೆ ಇವತ್ತು ಆಕ್ಷೇಪ ವ್ಯಕ್ತಪಡಿಸಿದ Congress ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಮೇಲೆ ಮುಗಿಬಿದ್ದ BJP ಶಾಸಕರು ಆತನಿಗೆ ನಾಡಿನ ರಕ್ಷಕ ಮತ್ತು ನಾಡಿನ ಆಸ್ತಿ ಅನ್ನೋ ಬಿರುದನ್ನ ಕೊಟ್ಟೇ ಬಿಟ್ರು. ಇವತ್ತು BJP ಶಾಸಕರಾದ ಶರಣು ಸಲಗಾರ್, ಕರಾವಳಿಯ BJP ಶಾಸಕರಾದ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಪುನೀತ್ ಕೆರೆಹಳ್ಳಿ ಪರವಹಿಸಿ ಮಾತನಾಡಿದರು. ಈ ವೇಳೆ ಶರಣು ಸಲಗಾರ್ ಅವರು ಪುನೀತ್ ಕೆರೆಹಳ್ಳಿಯನ್ನ ದೊಡ್ಡ ಯೋಧನಂತೆ ಚಿತ್ರಿಸಿದರು. ಆತ ರಾಜ್ಯದ ರಕ್ಷಣೆ ಮಾಡ್ತಾ ಇದ್ದಾನೆ, ಆತ ನಮ್ಮ ರಾಜ್ಯದ ಆಸ್ತಿ ಅಂದ್ರು. ಅಲ್ಲಿಗೆ ನಮ್ಮ ಚೆಲುವ Kannada ನಾಡು ಪಾವನ ಆಯಿತು. ಈ BJP ಶಾಸಕರಿಗೆ ಗೊತ್ತಿಲ್ಲ, ಇದು ಕರ್ನಾಟಕ, ಇದು ಬಸವಣ್ಣನ ನಾಡು, ಇದು ಶರೀಫರ ಬೀಡು, ಇದು ಕನಕದಾಸರ ನೆಲ, ಇದು ರಾಯಣ್ಣನ ಭೂಮಿ, ಇದು ಕುವೆಂಪು ಅವರ ಕರ್ನಾಟಕ. ಇದು ನಿಮ್ಮ ಯು ಪಿನೋ ಗುಜರಾತ್ ಅಲ್ಲ. ಒಬ್ಬ ಕ್ರಿಮಿನಲ್ ಈ ನಾಡಿನ ಆಸ್ತಿಯಾಗಲು ಸಾಧ್ಯವೇ ಇಲ್ಲ. ಕರ್ನಾಟಕಕ್ಕೆ ಬಸವಣ್ಣ, ಕುವೆಂಪು, ಶರೀಫರಂತವರೇ ಆಸ್ತಿ. ಈ ಪುನೀತ್ ಪಂಪ್ವೆಲ್ನಂತವರು ಸಂಘ ಪರಿವಾರಕ್ಕಷ್ಟೇ ಆಸ್ತಿ ಆಗಬಲ್ಲರು. ಆದರೆ ಅವರು ಈ ನಾಡಿಗೆ ಕಂಟಕರೇ ಆಗಿದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.